ವಾರದ ವಿಷಯ ಏನೈತಿ? ಪಕ್ಷಿಗಳು, ಕ್ರಿಮಿಕೀಟಗಳು ಐತಿ. ಕ್ರಿಮಿಕೀಟಗಳು ಐತಿ. ಏನೈತಿ? ಹಾ, ಕ್ರಿಮಿಕೀಟಗಳ ಮೇಲೆ ಒಂದು ಆಟ ಇದು. ಏನು? ಹಾ, ಚಿಟ್ಟೆ ಅಂದಾಗ ಹೆಂಗ್ ಮಾಡ್ಬೇಕು? ಹಂಗ್ ಮಾಡ್ಬೇಕು, ಹೌದಾ? ಕೀಟ ಇದು ಜರಿ ಅಂದಾಗ ಹೆಂಗ್ ಮಾಡ್ಬೇಕು? ಹಾ, ಹಂಗ್ ಮಾಡ್ಬೇಕು. ಎಲ್ಲಾರು ಮಾಡ್ತೀರಿ? ಹಾ, ಚೆನ್ನಾಗಿ ಶುರು ನೋಡಿ ಈಗ. ಚಿಟ್ಟೆ, ಜರಿ, ಚಿಟ್ಟೆ, ಜರಿ, ಜರಿ. ಹಾ, ಸರಿ ರೀ. ಯಾರು ಚಿಟ್ಟೆ ಮಾಡಿದ್ರೆ ಸರಿ ಅವನೇ ಔಟ್. ಸರಿ, ನೀನಿಂದ್ರ, ನೀನಿಂದ್ರ ತನ್ವಿಕಾ. ಹಾ, ಮತ್ತೆ ಚಿಟ್ಟೆ, ಚಿಟ್ಟೆ ಅಂದ ಹಂಗೆ ಕೈ ಮಾಡಿ ತನ್ವಿಕಾ. ನೀನು ಕೈ ಮಾಡಲ್ಲ, ಅವ್ರು ಮಾಡ್ತಾರಲ್ಲ ಹಂಗೆ. ಜರಿ, ಜರಿ, ಚಿಟ್ಟೆ, ಜರಿ. ಏ, ನೀ ಔಟ್ ಬಾಪ ಪುಣ್ಯ ಇವನ. ಶುರು. ಚಿಟ್ಟೆ, ಜರಿ, ಚಿಟ್ಟೆ, ಜರಿ, ಜರಿ. ನೋಡು ಬಾ ವೇದಾಂತ, ನೀ ಚಿಟ್ಟಿನ ಮಾಡಾಕತ್ತಿ. ಔಟ್. ಚಿಟ್ಟೆ, ಜರಿ, ಚಿಟ್ಟೆ, ಜರಿ. ತನ್ವಿಕಾ, ನೀ ಸರಿವಾ? ಜರಿನು. ಜರಿ, ಚಿಟ್ಟೆ, ಜರಿ. ಏ ಬಾ ನೀವೇ. ಅಯ್ಯೋ. ಚಿಟ್ಟೆ, ಜರಿ, ಚಿಟ್ಟೆ, ಜರಿ. ಏ ಬಾ ನೀ ವೇದಾಂತ. ಚಿಟ್ಟೆ. ಏ ಬಾ ವೆಂಕಟೇಶ, ಚಿಟ್ಟೆ ಅಂದ ಜರಿ ಮಾಡಿ ಬಾ. ಚಿಟ್ಟೆ, ಜರಿ. ಹಾ, ಬಾರವಾ ಅಮೃತ, ನೀ ಜರಿ ಅಂದ ಚಿಟ್ಟೆ ಮಾಡಿ. ಚೆನ್ನಾಗಿದ್ರಿ ನೀವು. ಚಿಟ್ಟೆ, ಜರಿ, ಚಿಟ್ಟೆ, ಜರಿ, ಚಿಟ್ಟೆ, ಚಿಟ್ಟೆ. ಹಾ, ಬಾರವಾ ತನವ. ಚಿಟ್ಟೆ, ಜರಿ, ಜರಿ. ಹಾ, ಬಾ ಬಾ ಬಾರ ಶರಣ್ಯ ಬಾ. ನೀನಿಂದ್ರು. ಹಾಂ, ಚಿಟ್ಟೆ, ಜರಿ, ಚಿಟ್ಟೆ, ಜರಿ, ಚಿಟ್ಟೆ, ಚಿಟ್ಟೆ. ಹಾಂ, ಬಾರವ ಜರಿ ಅದು ಬಾ. ಇಬ್ರು ಇದ್ರ ಬದ್ರ ನಿಂದ್ರ ನೀವು. ಹಾಂ, ಚಿಟ್ಟೆ, ಜರಿ, ಚಿಟ್ಟೆ, ಚಿಟ್ಟೆ. ಹಾಂ, ಬಾರಪ್ಪ. ಆತಿಲ್ಲ, ಮಾಡಿದಿಲ್ಲ ನೀನು. ಗುಡ್. ಯಾರು ಗೆದ್ರು? ಶಾದಿಕ್ ಗೆದ್ದಿಲ್ಲ. ಲಕ್ಷ ಇಲ್ಲೇ ಇದ್ರೆ ಗೆಲ್ಲುತ್ತೈತಿ ಲಕ್ಷ. ಚಪ್ಪಾಳೆ ಹಾಕ್ರಿ ಗೆದ್ದವಾಗ. ಶಾದಿಕ್ ಚಪ್ಪಾಳೆ ಹಾಕ್ರಿ. ಗೆದ್ದಿಲ್ಲ. ಹಾಂ, ನಡ್ರಿ, ಅಷ್ಟ್ರು ಅಲ್ಲಿ ನಡ್ರಿ, ಅಷ್ಟ್ರು ನಡ್ರಿ ಆ ಕಡೆ.